ಆಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಳವೇ. ಆಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಳವೇ. ಆಕಾಶದ ಅಗಲಕ್ಕೂ ನಿಂತ ಆಳವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಳವೇ. ಆಕಾಶದ ಅಗಲಕ್ಕೂ ನಿಂತ ಆಳವೇ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮುಳುಗಿದಂತ ಘೋಷವೇ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ಆಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಳವೇ. ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು, ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ ಆಳವೇ. ಆಕಾಶದ
ಸಂಘಟನೆ ಕೋಲಾರ ಜಿಲ್ಲಾ ಶಾಖೆಯಿಂದ ಏನು ಸಾಮಾಜಿಕ ಅರಣ್ಯ ವಲಯ ಉಪವಿಭಾಗ ಏನು ಈ ಕಚೇರಿ ಮುಂದೆ
ಸ್ವಲ್ಪ ನೋವು.
ನನ್ನ ಜಾಗ ನಿಂತ್ಕೊಳ್ಳ. ಹಾಂ,
ಸಾಮಾಜಿಕ ಅರಣ್ಯ ಉಪಯೋಗದಲ್ಲಿ ಉಪವಿಭಾಗದಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು.
ನನ್ನ ಆ ಕಡೆ ಸ್ವಲ್ಪ ಮುಂದೆ.
ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಹಾಯಕ ಸಂರಕ್ಷಣಾಧಿಕಾರಿಗಳಾದಂಥ ಕೆ ಪಿ ಧನಲಕ್ಷ್ಮಿ ಅವರನ್ನ ಅಮಾನತ್ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಹೋರಾಟ ಹಮ್ಮಿಕೊಂಡಿದೆ.
ಮಕ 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 ಇಪ್ಪತ್ತಾಗಬೇಕು.
ಈ ಈ ಒಂದು ಸಾಮಾಜಿಕ ಅರಣ್ಯ ವಲಯದಲ್ಲಿ ಏನು ತುಂಬಾ ಭ್ರಷ್ಟಾಚಾರ ನಡೆದಿದೆ. ಏನು ಕರೆಂಟ್ ಲೈನ್ಗಳು ಹಾದು ಹೋಗ್ತವೆ ಅಂತ ಜಾಗಗಳಲ್ಲಿ ಮರಗಳನ್ನು ನೆಡೆಸ್ತಾರೆ. ಅದು ಯಾಕಂದ್ರೆ ಬಿಲ್ ಮಾಡ್ಕೋತಾರೆ, ಆಮೇಲೆ ಆ ಮರಗಳನ್ನ ಅವರೇ ಕಡ್ದಾಕ್ತಾರೆ. ಅಂದ್ರೆ ಏನು ಯೂಸ್ ಆಗ್ತಾ ಇಲ್ಲ, ಉಪಯೋಗ ಆಗ್ತಾ ಇಲ್ಲ. ಅಂತ ಕೆಲಸ ಕಾಮಗಾರಿಗಳನ್ನ ತಕ್ಷಣ ನಿಲ್ಲಿಸ್ಬೇಕು. ಮತ್ತೆ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯ ಪಂಚಾಯತಿ ವ್ಯಾಪ್ತಿಯಲ್ಲಿ ರೋಡ್ ಸೈಡು ಏನು ತಮ್ಮ ಈ ಇಲಾಖೆಯಿಂದ ಸಾಮಾಜಿಕ ಅರಣ್ಯ ಉಪವಿಭಾಗ ಇಲಾಖೆಯಿಂದ ರೋಡ್ ಸೈಡ್ ಮರಗಳು ನೆಡೆಸಿದ್ದಾರೆ. ಮರಗಳು ನೆಟ್ಬಿಟ್ಟು ಸಸಿಗಳು ನೆಟ್ಬಿಟ್ಟು ಅದಕ್ಕೆ ನಿರ್ವಹಣೆಗೆ ಕಾಸು ಕೊಡ್ತಾರೆ ಇಷ್ಟು ಇಷ್ಟು ವರ್ಷ ಅಂತ. ಆದ್ರೆ ಎರಡ್ ಟೈಮ್ ಮಾಡಿದರೆ ಇವಾಗ ಯಾವುದೋ ಒಂದು ಮರ ಇಲ್ಲ.
ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದನ್ನ ನಾವು ಖಂಡಿಸ್ತೇವೆ. ಆ ಒಂದು ಯಾರು ಬಿಲ್ಗಳು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ತಿರ್ ಮತ್ತೆ ಅದೇ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಾಮಗಾರಿಯಲ್ಲಿ ಏನಾಗಿದೆ, ನರೇಗಾದಿಂದಲೂ ಏನು ಹಣ ಮಂಜೂರು ಮಾಡಿದ್ದಾರೆ, ಮತ್ತೆ ತಮ್ಮ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಅದನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು. ಮತ್ತೆ J C B J C ಬಿಗಳನ್ನು ಏನ್ ಬಳಸ್ತಾರೆ, ಆ ಜೆ ಸಿ ಬಿಗಳನ್ನ ಬಳಸೋದನ್ನ ತಕ್ಷಣ ನಿಲ್ಲಿಸಬೇಕು. ಇನ್ನು ಮತ್ತೆ ಇದೇ ಕೋಲಾರ ತಾಲೂಕು ಸುತ್ತೂರು ಹೋಬಳಿ ನಾಗನಾಳ ಸರ್ವೆ ನಂಬರ್ ನಲವತ್ತೆರಡು ಮತ್ತೆ ಆ ಉರುಳಿ ಗ್ರಾಮ ಪಂಚಾಯತಿ ಐವತ್ನಾಲ್ಕರಲ್ಲಿ ಸಾಮಾಜಿಕ ಅರಣ್ಯ ವಲಯ ಇದೆ, ಪ್ರದೇಶ ಇದೆ. ಅದೇ ಪ್ರದೇಶದಲ್ಲಿ ವನ್ಯಜೀವಿಗಳು ಚಿರತೆ ಆಗ್ಬೋದು, ಜಿಂಕೆ ಆಗ್ಬೋದು, ಕಾಡೆಂದಿ ಆಗ್ಬೋದು, ನವಿಲುಗಳಾಗ್ಬೋದು, ಎಲ್ಲ ಇದಾವೆ. ಹಲವಾರು ವನ್ಯಜೀವಿಗಳಿದಾವೆ. ಆದ್ರೆ ಇವರು ಅಲ್ಲಿ ಕಲ್ಲು ಗಣಿಗಾರಿಕೆಗೆ ರೆಗ್ಯುಲರ್ ಫಾರೆಸ್ಟ್ ಅವ್ರು ಆಗ್ಬೋದು, ಇವ್ರು ಹೇಳ್ತಾರೆ ರೆಗ್ಯುಲರ್ ಫಾರೆಸ್ಟ್ ಅವರು ಎನ್ ಒ ಸಿ ಕೊಟ್ಟಿದ್ದಾರಂತ. ಆದ್ರೆ ಇವ್ರಿಗೆ ಸಂಬಂಧ ಇರ್ತದೆ. ದಯವಿಟ್ಟು ಅಲ್ಲಿ ಏನು ಎನ್ ಒ ಸಿ ಕೊಟ್ರೆ ಜಲ್ಲಿ ಕ್ರಷರ್ಗಳು ಮತ್ತೆ ಕ್ವಾರಿಗಳು ನಡೆದ್ರೆ ವನ್ಯಜೀವಿಗಳಿಗೆ ತೊಂದರೆ ಆಗ್ತದೆ, ಅಲ್ಲಿರೋ ಕಾಡು ನಾಶ ಆಗ್ತದೆ ಅನ್ನೋ ಅರಿವಿಲ್ಲದೆ ಎನ್ ಒ ಸಿ ಕೊಟ್ಟರೆ ಇವ್ರು ಅವ್ರು ರೆಕಮೆಂಡ್ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಅದರಿಂದ ಅಲ್ಲಿ ಸುತ್ತಮುತ್ತಲು ರೈತರಿಗೆ ತೊಂದರೆ ಆಗ್ತಾ ಇದೆ, ವಿಶೇಷವಾಗಿ ವನ್ಯಜೀವಿಗಳು ತೊಂದರೆ ಆಗ್ತಾ ಇದೆ. ಅವ್ರೇನಾದ್ರು ಬ್ಲಾಸ್ಟ್ ಮಾಡಿದಾಗ ಅಲ್ಲಿರೋ ನವಿಲುಗಳಾಗ್ಬೋದು, ಬೇರೆ ಪ್ರಾಣಿಗಳಾಗ್ಬೋದು, ನಾವು ಅದೇ ಹಳ್ಳಿಯವರು, ಪಕ್ಕದಲ್ಲಿ ಇರೋದು ಹಳ್ಳಿಯವರು ಕಿರಿಸ್ತವೆ. ಆ ನೋವುಗಳು ಯಾರಿಗೆ ಹೇಳ್ಕೊಳ್ಳೋದು? ಫಾರೆಸ್ಟ್ ಏನಕ್ಕಿರೋದು? ಅದು ಸಂರಕ್ಷಣೆ ಮಾಡ್ಬೇಕಲ್ವಾ? ಅಲ್ಲಿ ಫೈಲ್ಯೂರ್ ಆಗಿದ್ದಾರೆ. ಮತ್ತೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಗುತ್ತಿಗೆದಾರರು ಇರ್ತಾರೆ. ಗುತ್ತಿಗೆದಾರರಿಗೆ ಯಾವುದೇ ತರ ಏನು ಸಮಾನವಾಗಿ ಹಂಚಿಕೆ ಮಾಡದೆ ಗುತ್ತಿಗೆ ಕಾಮಗಾರಿಗಳನ್ನ, ಯಾಕಂದ್ರೆ ಇಲ್ಲಿ ಸಾಮಾಜಿಕ ಅರಣ್ಯ ಉಪವಿಭಾಗದಲ್ಲಿ ಗುತ್ತಿಗೆದಾರರಿದ್ದಾರೆ, ಅವರಿಗೆ ಸಮ ಸಮಾನವಾಗಿ ಏನು ವರ್ಕ್ಗಳನ್ನ ಅಂದ್ರೆ ಕೆಲಸಗಳನ್ನ ಗುತ್ತಿಗೆ ನೀಡದೆ ತಾರತಮ್ಯ ಮಾಡ್ತಾ ಇದ್ದಾರೆ. ಮತ್ತೆ ಗುತ್ತಿಗೆದಾರರು ಏನಾದ್ರು ಅದನ್ನ ಕ್ವಶನ್ ಮಾಡಿದ್ರೆ ದಯವಿಟ್ಟು ನೀವು ಹೊರಗಡೆ ಹೋಗಿ ಅಂತ ಏನು ಸಾರ ಸರ್ವಾಧಿಕಾರ ಧೋರಣೆ ಮಾಡ್ತಾರೆ ಅಂತ ನಾವು ಅವರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಈ ಒಂದು ಹೋರಾಟ ಇಟ್ಕೊಂಡಿದ್ವಿ. ಮತ್ತೆ ಕಾಮಗಾರಿಗಳಿಗೆ ವಿವಿಧ ವಲಯಗಳಲ್ಲಿ ರಸ್ತೆ ಬದಿ ನೂರ ಮೂವತ್ತ ಒಂಬತ್ತು ಯೋಜನೆಯಡಿಯಲ್ಲಿ ಮೂರನೇ ವರ್ಷದ ರಸ್ತೆ ಬದಿ ಗಿಡತೋಪು ನಿರ್ವಹಣೆ ಕಾಮಗಾರಿಗಳಿಗೆ ಹಾಗೂ ಅರಣ್ಯೀಕರಣ ಕಾಮಗಾರಿಗಳ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ನಮಗೆ ಏನು ಅನುಮೋದನೆಗೊಂಡಿರುವ ಕ್ರಿಯಾ ಯೋಜನೆ ಪಟ್ಟಿ ಮತ್ತು ಅಂದಾಜು ಪಟ್ಟಿ ಮಾಹಿತಿ ನೀಡಬೇಕು. ಯಾಕಂದ್ರೆ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಅದರ ಮಾಹಿತಿ ನೀಡಬೇಕು. ಮತ್ತೆ ಏನು ಗುತ್ತಿಗೆದಾರರು ನಾರಾಯಣ ಸ್ವಾಮಿ ಮೇಲೆ ಏನು ಇಲ್ಲ ಸಲ್ಲದ ಆರೋಪಗಳು ಮಾಡಿ ಅವರಿಗೆ ಏನು ತಾರತಮ್ಯ ಮಾಡೋದು, ಆ ಕಾಮಗಾರಿಗಳಲ್ಲಿ ಆ ವಂಚನೆ ಮಾಡೋದು, ಏನು ಇಲ್ಲಿ ಭ್ರಷ್ಟಾಚಾರ ತುಂಬ್ತದೆ ಅಂತ ಹೇಳ್ತಾ ಇದ್ರೆ ಅವರು ಆಫೀಸಿಗೆ ಬಂದಾಗ ದಯವಿಟ್ಟು ಗೌರವವಾಗಿ ಮಾತಾಡಿಸ್ಬೇಕು. ಗುತ್ತಿಗೆದಾರರೇ ಅಲ್ಲ, ಯಾರೇ ಸಾರ್ವಜನಿಕರು ಫೋನ್ ಮಾಡಿದ್ರೆ ಕ್ಲೀನಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರೇ ನೆಟ್ಟಿರ್ತಾರೆ, ಆದ್ರೆ ಕಳ್ಳಕಾಕರು ಮರಗಳು ಕಡಿತಾ ಇರ್ತಾರೆ. ಫೋನ್ ಮಾಡಿದ್ರೆ ಯಾರು ಫೋನ್ ಎತ್ತಲ್ಲ, ಯಾರು ಅಲ್ಲಿ ಸಂಬಂಧಪಟ್ಟ ಇರ್ತಾರೆ. ಏನೋ ಅರಣ್ಯ ಪ್ರದೇಶನ ಕಾಯಕ್ಕೆ ಇವ್ರ ಇಲಾಖೆಯಿಂದ ಸರ್ಕಾರದಿಂದ ಸಂಬಳ ಕೊಟ್ಟು ಅಲ್ಲಿ ಕಾಯ್ತಾ ಇರ್ತಾರೆ. ಆದ್ರೆ ಅವರು ಸಮರ್ಪಕವಾಗಿ ಕೆಲಸ ಮಾಡ್ತಲ್ಲ. ಈ ಎಲ್ಲಾ ಕಾರ್ಯ ಇವು ಹಕ್ಕೊತ್ತಾಯಗಳು ಇಟ್ಕೊಂಡು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ಸಂಘಟನೆ ಹೋರಾಟ ಮಾಡಿರ್ತದೆ. ಎಲ್ಲ ಹಕ್ಕುಗಳೇನಾದರೂ ಈ ಈಡೇರಿಸಿಲ್ಲ ಅಂದ್ರೆ ನಾವು ಡಿ ಸಿ ಎಫ್ ಅವ್ರಿಗೆ ನಾವು ಮನವಿ ಕೊಡ್ತಾ ಇದೀವಿ. ಈ ಹಕ್ಕುಗಳನ್ನ ಈಡೇರಿಸದೆ ಹೋದ ಪಕ್ಷದಲ್ಲಿ ನಾವು ಡಿ ಸಿ ಆಫೀಸ್ ಮಾಡೋದಿಲ್ಲ, ಡೈರೆಕ್ಟ್ ಆಗಿ ಏನು ಪ್ರಧಾನ ಕಚೇರಿ ಮುಂದೆ ಬೆಂಗಳೂರಲ್ಲಿ ಕ- ಹೋರಾಟ ಮಾಡ್ತೀವಿ, ಇಲ್ಲಾಂದ್ರೆ ಆ, ಏನು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಯಿಂದ ದೊಡ್ಡ ಮಟ್ಟದಲ್ಲಿ ಅಂತ ಹೇಳ್ತಾ, ಅದಕ್ಕೆ ಅವ್ರಿಗೆ ಎಚ್ಚರಿಕೆ ಕೊಡೋ ಒಂದು ಆ, ಉದ್ದೇಶಪೂರ್ವಕವಾಗಿ ನಾವು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡು ಈ ಒಂದು ಮಾ- ಹೋರಾಟದ ಮೂಲಕ ಈ ಒಂದು ಹಕ್ಕೊತ್ತಾಯಗಳನ್ನ ನಾವು ಮಾನ್ಯ ಡಿ ಸಿ ಎಫ್ ಸರ್ ಅವರಿಗೆ ನಾವು ಸಂಘಟನೆ ವತಿಯಿಂದ ಮನವಿ ನೀಡ್ತಾ ಇದೀವಿ.
ಸ್ವಲ್ಪ ಸ್ವಲ್ಪ ಆ ಕಡೆ.
ಮಾನ್ಯ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಶೇಷವಾಗಿ ಮಾನ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಅರಣ್ಯ ಪಡೆ ಮುಖ್ಯಸ್ಥರು, ಅರಣ್ಯ ಭವನ, ಹದಿನೆಂಟನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವ್ರು ಕಳಿಸ್ತಾ ಇದೀವಿ. ಮತ್ತೆ ಮಾನ್ಯ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ಮತ್ತು ಯೋಜನೆ, ಅರಣ್ಯ ಭವನ, ಬೆಂಗಳೂರು. ಇಷ್ಟನ್ನ ಮುಖಾಂತರ ಮಾನ್ಯ ಉಪ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ಉಪವಿಭಾಗ, ಕೋಲಾರ ಜಿಲ್ಲೆ, ಕೋಲಾರ. ಒತ್ತಾಯದ ಹಕ್ಕೊತ್ತಾಯಗಳನ್ನ ಖಂಡಿತ ಈ ಹಕ್ಕೊತ್ತಾಯಗಳನ್ನ ನಾವು ಮಾಡಲೇಬೇಕು. ಇಲ್ಲಾಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಡಿ ಸಿ ಆಫೀಸು ಇಲ್ಲಾಂದ್ರೆ ನಾವು ಫ್ರೀ ಇದು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಸಂಘಟನೆಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಈ ಒಂದು ಮನವಿಯನ್ನ ಜಿಲ್ಲಾ ಸಂಚಾಲಕರು.
ಯಾರು ಎದ್ದೇಳ್ಬೇಡ್ರಿ.
ಇಲ್ಲಿ ನೋಡಿ ಸರ್ ಮುಂದೆ.
ರಮೇಶ್, ಸ್ವಲ್ಪ ನಗಪ್ಪ.
ಹಾಂ.
ಏನೋ ಖುಷಿಯಾಗಿ ಟೆನ್ಷನ್ ಅಲ್ಲಿ ಇರೋದು. ಹಂಗೆ ಇರೋಣ ಸರ್, ಈ ಕಡೆ ನೋಡಿ ಸರ್.